ಈ ಘೋಷಣೆ ಈಗ ರಾಜ್ಯ ಮತ್ತು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಹಮ್ ಚೀನ್ ಕೆ ಲೇಂಗೆ ಆಜಾದಿ, ಮೋದಿ ಸುನ್ಲೆ ಆಜಾದಿ, ಹಮ್ ನೈ ಡರೆಂಗೆ ಆಜಾದಿ. ಸ್ವತಂತ್ರ ಭಾರತದಲ್ಲಿ ಯಾವ ಸ್ವಾತಂತ್ರ್ಯಕ್ಕಾಗಿ ಅಲ್ಲಿರುವಂತಹ ಮುಸ್ಲಿಂ ಸಮುದಾಯದ ಕೆಲ ಮುಖಂಡರು, it's not Muslim ಸಮುದಾಯ, ದಲಿತ ಸೇನೆಯ ಶಾಲ್ ಹಾಕೊಂಡಿರುವಂತಹ ಕೆಲ ಮುಸ್ಲಿಂ ನಾಯಕರು ಅಲ್ಲಿ ಆಜಾದಿ ಘೋಷಣೆಯನ್ನ ಕೂಗಿದ್ದಾರೆ. ಅಲ್ಲಿ ಹಿಂದ್ಗಡೆ ಪ್ರಿಯಾಂಕ್ ಖರ್ಗೆ ಅವರ ಫೋಟೋ ಇದೆ. ಸ್ವತಂತ್ರ ಭಾರತದ ಕರ್ನಾಟಕ ಸರ್ಕಾರದ ಮಂತ್ರಿ ಅವರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾತಂತ್ರ್ಯ ಸಿಗದೆ, ಸಂವಿಧಾನ ರಚನೆಯಾಗದೆ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಮಂತ್ರಿ ಆಗೋದಕ್ಕೆ ಸಾಧ್ಯ ಇದೆಯಾ? ಹಾಗಾದ್ರೆ ಯಾವ ಆಜಾದಿ ಬಗ್ಗೆ ಅಲ್ಲಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ? ದಲಿತ ಸೇನೆ ಅನ್ನುವಂಥ ಶಾಲನ್ನ ಹಾಕೊಂಡು ದಲಿತರು ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಆಜಾದಿನಾ? ದಲಿತರ ಮೇಲೆ ನಡೀತಾ ಇರುವಂತಹ ಸಾಮಾಜಿಕವಾದಂತಹ ಶಾಪ ಏನಿದೆ ಅದರ ವಿರುದ್ಧ ಆಜಾದಿನ? ಯಾವ ಆಜಾದಿ? ಮೋದಿ ಅವರು ಎದಕ್ಕೆ ಬಂದ್ರು ಮಧ್ಯದಲ್ಲಿ? ರಾಜ್ಯ ಸರ್ಕಾರ ಮತ್ತು ಅಲ್ಲಿ ಸಂಘಟನೆಗಳ ನಡುವೆ ನಡೀತಾ ಇರುವಂತಹ ಸಂಘರ್ಷದ ಮಧ್ಯೆ ಮೋದಿ ಅವ್ರು ಯಾಕೆ ಬಂದ್ರು ನನ್ಗೆ ಅರ್ಥ ಆಗ್ತಾ ಇಲ್ಲ. ದಲಿತ ಸೇನೆಯ ಶಾಲ್ ಹಾಕೊಂಡು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ಫ್ಯಾಕ್ಟ್ ದಲಿತ ಸೇನೆಯ ಮುಖಂಡರನ್ನ ನಾವು ಈ ಕಾರ್ಯಕ್ರಮಕ್ಕೆ ಕರೆದ್ವಿ. ಇನ್ ಪರ್ಟಿಕ್ಯುಲರ್ ಅವ್ರು ಯಾರು ಬರೋದಕ್ಕಾಗಿಲ್ಲ, I don't know. But ಆದರೂ ಕೂಡ ಇದು ತುಂಬ ಚರ್ಚೆಯ ವಿಷಯ. ಯಾಕೆ ಅಂತಂದ್ರೆ ಹೋರಾಟಗಳು ದಾರಿ ತಪ್ತಾ ಇದ್ದಾವೆ ಅನ್ನುವ ಮನೋಭಾವ ಜನರಲ್ಲಿ ಮೂಡ್ತಾ ಇರೋದ್ರಿಂದ ಈ ಚರ್ಚೆ ತುಂಬ ಅತ್ಯವಶ್ಯಕ ಅಂತ ಅನಿಸುತ್ತೆ. ಈ ಕಾರ್ಯಕ್ರಮವನ್ನು ನಾನು ಪಟಾಪಟ್ ಶ್ರೀನಿವಾಸ್ ಅವರೊಂದಿಗೆ ಆರಂಭಿಸೋದಕ್ಕೆ ಇಷ್ಟಪಡ್ತೀನಿ. ಸರ್, ಮೋದಿ ಸುನ್ಲೆ ಆಜಾದಿ ಏನ್ ಸರ್, ಹೆಂಗ್ ಬಂದು ಮೋದಿ ಅವ್ರು ಎದಕ್ಕೆ ಬಂದ್ರಲ್ಲಿ? ಮೋದಿ ಅವರ ಆಗಮನ ಯಾಕಾಯ್ತು, ಹೇಗಾಯ್ತು ಅಲ್ಲಿ?
ದಲಿತ ಸಂಘಟನೆಗಳಲ್ಲಿ ಎಲ್ಲ ಜಾತಿ ಜನನೂ ಇರ್ತಾರೆ, ಎಲ್ಲ ಧರ್ಮದ ಜನನೂ ಇರ್ತಾರೆ. ಅದು ಹುಟ್ಟಿದಾಗಿಂದ ಎಲ್ಲ ಜಾತಿಯ ಶೋಷಿತರ, ಬಡವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನು ಹಿಂದುಳಿಕೆ ಇದೆ ಅದರ ವಿಮೋಚನೆಗಾಗಿ ಹುಟ್ಕೊಂಡಂಥ ಮೂಲ ಆಶಯದೊಂದಿಗೆ ಹುಟ್ಕೊಂಡಂಥ ಸಂಘಟನೆಗಳು. ಆದರೆ ಇವತ್ತು ಏನು ಚಿತ್ತಾಪುರದಲ್ಲಿ ಒಂದು ಸ್ಲೋಗನ್ನು ನೀವು ತೋರಿಸ್ತಾ ಇದ್ದೀರಾ, ಇಲ್ಲಿ ಒಂದಷ್ಟು ಜನ ಮುಸ್ಲಿಮರು ದಲಿತ ಸೇನೆ ಶಾಲ್ ಹಾಕ್ಕೊಂಡು ಏನು ಸೀತೆಯನ್ನು ಅಪಹರಣ ಮಾಡೋ ಸಂದರ್ಭದಲ್ಲಿ ಮಾರೀಚ ಬಂಗಾರದ ಜಿಂಕೆಯ ವೇಷದಲ್ಲಿ ಬಂದು ಆ ಸೀತೆಯನ್ನು ಆ ಲಕ್ಷ್ಮಣ ರೇಖೆಯಿಂದ ಹೊರಗಡೆ ಕರ್ಕೊಂಡು ಹೋದ. ಅಂಥ ಮಾರೀಚರು ಇವತ್ತು ಜಿಂಕೆ ವೇಷದಲ್ಲಿ ದಲಿತ ಸಮಾಜದ ದಲಿತ ಸಂಘಟನೆಗಳನ್ನು ಹೆಸರನ್ನು ಕೆಡಿಸುವಂತಹ ಒಂದು ಪ್ರಜ್ಞಾಪೂರ್ವಕ ದುರುದ್ದೇಶದ ಇವತ್ತು ಮೋದಿಯನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಸ್ವಾತಂತ್ರ್ಯ ಚೀನ್ ಕೆಲೆಗೆ ಏನು ನೀವು ಹೇಳಿದ್ದೆ ಸರಿಯಾಗಿದೆ, ಯಾರ ಕಡೆಯಿಂದ ಏನು ಸ್ವಾತಂತ್ರ್ಯ ಕಿತ್ಕೊಳ್ತಾರೆ ಇವರು? ಇದು ಒಂದು ದೇಶದ್ರೋಹಿ ಸ್ಲೋಗನ್ ಇದು. ಮೊದಲು ಈ ಸರ್ಕಾರಕ್ಕೆ ಏನಾದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಇವ್ರನ್ನ ಸೆಡಿಷನ್ ಕೇಸಲ್ಲಿ ಇವ್ರನ್ನೆಲ್ಲ ಒಳಗಡೆ ಹಾಕಬೇಕು. ಅವ್ರು ಇಟ್ಕೊಂಡಿರೋದು ಯಾರು ಫೋಟೋನ? ಪ್ರಿಯಾಂಕ್ ಖರ್ಗೆ ಅವ್ರದ್ದು.
ಪ್ರಿಯಾಂಕ್
ಇದಕ್ಕೆಲ್ಲ ಮೂಲ ಕಾರಣಕರ್ತರು ಯಾರು ಅಂದರೆ ಈ ರಾಜ್ಯದ ಗೌರವಾನ್ವಿತ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು. ಎಲ್ಲದಕ್ಕೂ ಪತ್ರ ಬರೀತಾರೆ, ಎಲ್ಲದಕ್ಕೂ ಅವ್ರಿಗೆ ಸಂಬಂಧ ಇಲ್ಲದಕ್ಕೆಲ್ಲನೂ ಬಂದು ಒಂದು ಬೈಟ್ ಕೊಡ್ತಾರೆ ನಿಮಗೆ. ಇದನ್ನೇನಾದರೂ ನಿಲ್ಲಿಸಿದಾರಾ, ಖಂಡಿಸಿದಾರಾ, ಇದನ್ನು ಕಂಡ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
ಇವತ್ತು ದಾಯಿತ್ವ ಇಲ್ಲ ಅವ್ರದ್ದು, ಅವ್ರದ್ದೇ ಫೋಟೋ ಇದೆ ಅವ್ರದ್ದು.
ನನ್ ಫೋಟೋ ಇಟ್ಕೊಂಡು ನೀವೇನ್ರಿ ಘೋಷಣೆ ಕೂಗೋದು? ನಾನು ಈ ಸ್ವತಂತ್ರ ಭಾರತದ ಒಬ್ಬ ಮಂತ್ರಿ ಅಂತ ಹೇಳ್ಬೇಕಾಗಿತ್ತಪ್ಪ ಅವರು. ಈ ಸ್ವತಂತ್ರ ಭಾರತದಲ್ಲಿ ನಿಮ್ಮ ನಿಮ್ಮ ಧರ್ಮಗಳನ್ನ ಗೌರವಿಸುವಂತಹ ಒಂದು ಅಧಿಕಾರ ಮತ್ತು ಆ ಒಂದು ಹಕ್ಕನ್ನ ಈ ಸಂವಿಧಾನ ನಿಮ್ಗೆ ಕೊಟ್ಟಿದೆ. ನೀವು ಅಲ್ಲಾಹು ಅಕ್ಬರ್ ಅನ್ಬೋದು, ನೀವು ಜೈ ಶ್ರೀರಾಮ್ ಅನ್ಬೋದು, ನೀವು ಜೈ ಭೀಮ್ ಅನ್ಬೋದು, ಅದಕ್ಕೆ ಯಾವ ರೀತಿಯಾದಂತಹ ತೊಂದರೆನೂ ಇಲ್ಲ, ಅಂಟಿಲ್ ಅನ್ಲೆಸ್ ಅದು ಇನ್ನೊಬ್ರು ಶೋಷಣೆಗೆ ಒಳಪಡಿಸದ ಹೊರತು.
ಇಲ್ಲ ಮೇಡಮ್, ನೋಡಿ ನಾನು ಈ ಪುಸ್ತಕ ತೊಗೊಂಬಂದು ಅಲ್ಲಲ್ಲ, ಇಲ್ಲ, ನಾನು BJP ಆಶಯಗಳಲ್ಲ, ಇಲ್ಲ ಅಲ್ಲ, ಈ ಪುಸ್ತಕ
ಅಲ್ಲ, ಅದು ನಿಮ್ಮ ಬಿಜೆಪಿ ಆಶಯಗಳಿಗೆ ವಿರುದ್ಧವಾಗಿರ್ಬೋದು, ಬಿಜೆಪಿ ಆಶಯಗಳಿಗೆ ವಿರುದ್ಧವಾಗಿರ್ಬೋದು, ಆದರೆ ಅವ್ರು ಅನ್ನಂಗಿಲ್ಲ ಅಂತ ಹೇಳಂಗಿಲ್ಲ.
ಇಲ್ಲ ಮೇಡಮ್, ಒಂದು ಮಿತ್ ಅಂತ ಹೇಳಿದೆ, ಒಂದು ಪ್ರಜ್ಞಾಪ ನಿಕಾಬ್
ಒಬ್ಬ ಹೆಣ್ಮಗಳು ಹಿಜಾಬ್ ವಿಚಾರದಲ್ಲಿ ಅಲ್ಲೆಲ್ಲೋ ಮಂಡ್ಯದಲ್ಲಿ ಏನೋ ಅಂದ್ಲು, ಆ ಹುಡುಗಿ ಅಲ್ಲಾಹು ಅಕ್ಬರ್ ಅಂದ್ಲು. ಆ ಹುಡುಗಿನ ಏನು ಡೈರೆಕ್ಟ್ ಅಲ್ಲಿಂದ ಎಲ್ಲಿಂದ ತಾಲಿಬಾನ್ನಿಂದ ಇಳಿದವ್ರ ತರ ದೊಡ್ಡ ವಿಷಯ ಮಾಡಾಕ್ಬಿಟ್ರು.
ಬಾ,
ಸೊ ನೀವು ಜೈ ಶ್ರೀರಾಮ್ ಅನ್ನುವಾಗ ಅಲ್ಲಾಹು ಅಕ್ಬರ್ ಅಂತ ಅನ್ನೋದ್ರಲ್ಲಿ ತಪ್ಪಿಲ್ಲ, ಜೈ ಭೀಮ್ ಅನ್ನೋದು ತಪ್ಪಿಲ್ಲ. ಆದರೆ ನೀವು ಏನನ್ನ ಘೋಷಣೆ ಮಾಡ್ತಾ ಇದ್ದೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸರ್. ಆಜಾದಿ ಆಜಾದಿ ಹಮ್ ಚೀನ್ ಕೆ ಲೇಂಗೆ ಆಜಾದಿ, ಯಾವ ಆಜಾದಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರು? ನನಗೆ ಅದು ಬೇಕಾಗಿದೆ, ಯಾವ ಆಜಾದಿ ಬಗ್ಗೆ ಮಾತಾಡ್ತಾ ಇದ್ದಾರೆ? ಅಲ್ಲಿ ಕೂಗ್ತಾ ಇರೋರೆಲ್ಲ ಮುಸಲ್ಮಾನರು, ಹೌದಾ ಸರ್? ಅದಂತೂ ವಿಸಿಬಲ್ ಇದೆ. ಅವ್ರಿಗೆ ಯಾವುದರ ಆಜಾದಿ ಬೇಕು? ಯಾವ ವಿಚಾರಕ್ಕೆ ಆಜಾದಿ ಬೇಕು? ಆಜಾದ್ ಭಾರತದಲ್ಲಿ ಅವರು ನಾವು ಎಲ್ಲರೂ ಕೂಡ ಸರಿಸಮಾನವಾಗಿ ಸಹಬಾಳ್ವೆ ನಡೆಸುವಂತಹ ಅಧಿಕಾರವನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಕೊಟ್ಟ ಮೇಲೆ ಯಾವ ವಿಚಾರಕ್ಕೆ ಆಜಾದಿ ಬೇಕು ಇವ್ರಿಗೆ?
ಅವ್ರಿಗೆ ಯಾವ ವಿಚಾರಕ್ಕೆ ಆಜಾದಿ ಬೇಕಂದರೆ 2047ಕ್ಕೆ ಭಾರತ ದೇಶವನ್ನು ಗಜ್ವಾ ಎ ಹಿಂದ್ ಅಂದರೆ ಇದೊಂದು ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ.
ಹಿಂದಂದ್ರೆ ಏನು?
ಗಜ್ವಾ ಹೇ ಹಿಂದ್ ಅಂದರೆ ಎಲ್ಲಿ ಬಹುಸಂಖ್ಯಾತರು ಬೇರೆ ಮತದವ್ರು ಇರ್ತಾರೆ, ಹಿಂದೂಗಳಿದ್ದಾರೆ, ಅದನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡಿಬಿಟ್ರೆ ಅದು ಮಾಡಬೇಕಾದಂಥ ಏನು ಅಂತ ಇದ್ರಂದ್ರೆ ಅದಿದೆ, ಅದು ಅವರಲ್ಲೇ ಇದೆ, ಇದೆ ಮೇಡಮ್.
ಯಾವಾಗ ಹೇಳಿದ್ದಾರೆ? ಎಲ್ಲಿ ಹೇಳಿದ್ದಾರೆ? ಎಲ್ಲಿದೆ?
ಗಜ್ವಾ ಎ ನೀವು ಅವ್ರ ಸ್ಕಾಲರ್ಸಿಂದ ಕರೆದು ಕೇಳಿ, ನಾವು ಹೇಳ್ತೇನೆ.
ಎಲ್ಲಿದೆ ಹೇಳಿ? ಹಾ, ಎಲ್ಲಿದೆ ಸರ್?
ಗಜ್ವಾ ಎ ಹಿಂದ್ ಅಂದ್ರೆ ಒಂದು ಬಹುಸಂಖ್ಯಾತ ಹಿಂದೂಗಳಿರತಕ್ಕಂಥ, no madam, no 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 madam please, Ghazwa e Hind ಅಂದ್ರೆ ಅವ್ರನ್ನ ಕೇಳಿ ಹೇಳ್ತಾರೆ ಅವರು.
ಹಾ, ಅದು ನೀವು ಬಿಜೆಪಿ ಅವ್ರು ಹೇಳ್ತಿರೋದು ಎಲ್ಲಿದೆ? ಹಾ, ಆಯ್ತು, ಕೇಳೋಣ. ಏನ್ ಸರ್?
ಒಂದು ನಿಮಿಷ, ನಾನು ಇನ್ನೊಂದು ಹೇಳ್ಬಿಡ್ತೀನಿ. ನನಗೆ ನೀವೇನು ಹೇಳಿದ್ರಿ ಅದಕ್ಕೊಂದು ನಂದು ಆಕ್ಷೇಪಣೆ ಇದೆ. ಏನು, ಚಿತ್ತಾಪುರದಲ್ಲಿ ನಡಿಬೇಕಾಗಿರ್ತಕ್ಕಂಥ RSS ಪಥಸಂಚಲನದಲ್ಲಿ RSS versus ದಲಿತ ಸಂಘಗಳು ಅಂತ ನೀವು ಹೇಳಿದ್ರಿ. ನಂದೊಂದು ಅಬ್ಜೆಕ್ಷನ್ ಇದೆ. ಯಾಕೆಂದರೆ ಅಲ್ಲಿ ಯಾರೋ ಒಂದು ಬೆರಳೆಣಿಕೆಯಷ್ಟು ದಲಿತ ನಾಯಕರು ಅಥವಾ ಸಂಘಟನೆಗಳು ಪ್ರಿಯಾಂಕರ್ಗೆ ಅವ್ರ ಹಿಂದೆ ಇದೆ ವಿನಃ ಪೂರ್ತಿ ದಲಿತ ಸಂಘಟನೆಗಳು ಅವ್ರ ಹಿಂದೆ ಇಲ್ಲ. ದಯವಿಟ್ಟು ಈ ರೀತಿ ಒಂದು RSS versus ದಲಿತ ಸಂಘಟನೆಗಳು ಅಂದರೆ ಅದು ರಾಜ್ಯಕ್ಕೆ ಒಂದು ತಪ್ಪು ಸಂದೇಶ ಹೋಗುತ್ತೆ.
ಇಲ್ಲ ಇಲ್ಲ ಇಲ್ಲ, ತಪ್ಪು ಸಂದೇಶ ಅಲ್ಲ.
ನೋ ನಾನು ಹೌದು ಮೇಡಮ್, ಈಗ
ಇವಾಗ ನೀವು RSSಗೆ ಪಥಸಂಚಲನಕ್ಕೆ ಅನುಮತಿ ಕೊಟ್ರೆ ನಮಗೂ ಕೊಡ್ಬೇಕು ಅಂತ ಹೇಳಿದ್ಮೇಲೆ ಅದು RSS versus Dalit ಆಗುತ್ತೆ ಹೊರತು ಇನ್ನೇನಾಗುತ್ತೆ ಸರ್?
ಅಂದರೆ ಇಲ್ಲ, ಆಗಲ್ಲ. No Vishwanath, no, we can not generalise, we should not generalise madam.
ಒಬ್ಬ ವ್ಯಕ್ತಿ ಅಬ್ಜೆಕ್ಷನ್ ಮಾಡಿದ್ರು ಕೂಡ sir, 6 ಸಂಘಟನೆ ಜನರಲೈಸ್ ಅಲ್ಲ ಸರ್, 6 ಸಂಘಟನೆಗಳು.
ಇಲ್ಲಿ ಸಾವಿರಾರು ದಲಿತ ಸಂಘಟನೆಗಳಿದೆ ಕರ್ನಾಟಕದಲ್ಲಿ.
It's okay, it's okay, ಇರ್ಬೋದು ಇರ್ಬೋದು, 4-5 ಜನ ಅಲ್ಲ, 4-5 ಜನ ಅಲ್ಲ.
ನಿಮ್ಮ ಸಾವಿರಾರು ಜನದಲ್ಲಿ ಯಾರೋ ನಾಲ್ಕೈದು ಜನ ಹೇಳ್ಬಿಟ್ರೆ ನಾವು ಹೇಗೆ ಹೇಳೋಕ್ಕಾಗುತ್ತೆ ಅದನ್ನ?
ಹಾಗಾದ್ರೆ ನಿಮ್ಗೆ ಎಷ್ಟು ಜನ ಸೇರಿಸಿದ್ರೆ ಅದು ದಲಿತ ಸಂಘಟನೆ ಅಂತ ನೀವು ಅದಕ್ಕೆ ಮಾಡಿಸ್ಕೊಡ್ತೀರಾ ಹೇಳಿ?
ನೋ ನೋ ನೋ, ಇದು ರಾಂಗ್.
100, 1000, 10,000, ಲಕ್ಷ, 10 ಲಕ್ಷ, ಎಷ್ಟು ಜನ ದಲಿತರನ್ನ ಸೇರಿಸಿದ್ರೆ?
ಅದು ಇಲ್ಲಿ ಬಹುತೇಕರು ಆ ಕಡೆ ಇರಬೇಕು. ಕರ್ನಾಟಕ ರಾಜ್ ಮೇಡಮ್, ಯಾವುದೋ ಒಂದು ಸೆಕ್ಷನ್ ನಾಲ್ಕು ಬೆರಳೆಣಿಕೆ ಅಲ್ಲಿ
ಎಷ್ಟು ಜನ ದಲಿತರನ್ನ ಸೇರಿಸಿದ್ರೆ? ಫಟಾಫಟ್ ಶ್ರೀನಿವಾಸ್ ಅವರೇ, I want to know, ಎಷ್ಟು ಜನ ದಲಿತರು ಬಂದ್ರೆ ಅದೊಂದು ದಲಿತ ಸಂಘಟನೆ ಅಂತ ಅನ್ಸ್ಕೊಳ್ಳುತ್ತೆ
ಮೇಡಮ್. ಬಹುತೇಕರು ಅಂದ್ರೆ ಒಂದು ಈಗ ನೋಡಿ, ದಲಿತ ಸೇನೆ, ಈಗ ದಲಿತ ಸೇನೆ ಅಲ್ಲಿರೋಂಥ
ನನಗೆ ಹೇಳಿ. ಬಟ್ ದಲಿತ ಸಂಘಟನೆಗಳ ಹೆಸರಿನಲ್ಲಿ ಬೇರೆ ಉದ್ದೇಶಗಳನ್ನ ಈಡೇರಿಸ್ಕೊಳ್ಳೋದನ್ನ ಮಾತ್ರ ನಾನು ಖಂಡಿಸ್ತೀನಿ.
ದೇಶ ನೀವು ಕಣ್ಸಿ, ನಾವು ಕಾಣಿಸ್ತೀವಿ, ಇಲ್ಲಿರೋರು ಎಲ್ಲರೂ ಕಾಣಿಸ್ತಾರೆ. ಎಸ್ ಭಾಸ್ಕರ್ ಪ್ರಸಾದ್ ಇರ್ಬೋದು, ಹರಿರಾಮ್ ಇರ್ಬೋದು, ಎಲ್ಲ ಕಾಣಿಸ್ತೀವಿ, ಅದಲ್ಲ. ಆದರೆ ಕೇವಲ ಬೆರಳೆಣಿಕೆಷ್ಟು ದಲಿತ ಸಂಘಟನೆಗಳು ಯಾವುದು ಅನ್ರಿಜಿಸ್ಟರ್ಡ್.
ನಾವಿಲ್ಲಿ ನಿಂತ್ಕೊಂಡು ಹೇಳೋದು ಬಹಳ.
ನಾನು ಇಲ್ಲ ಮೇಡಮ್, ನಿಜ ಅದು. You cannot generalise.
ಹಾಗಾದ್ರೆ ನಾಳೆ 1,000 ಜನ ಸೇರಿಸ್ತಾರೆ, ಅವ್ರಿಗೆ ಒಪ್ಕೊಳ್ತೀರಾ?
ನೀವು ಇದನ್ನ RSS versus ದಲಿತರು ಅಂತ ಮಾಡಬಾರ್ದು.
ನಾಳೆ ಭೀಮ್ ಆರ್ಮಿ ಅವರು ನೋ ಅಲ್ಲ ಸರ್, ನೀವು ಪ್ರಶ್ನೆ ಕೇಳಿಸ್ಕೊಳ್ಳಿ ಶ್ರೀನಿವಾಸ್ ಅವರೇ.
ನೋ, ನನ್ಗೆ ಸ್ಟ್ರಾಂಗ್ ಆಕ್ಷೇಪಣೆ ಇದೆ ಅದಕ್ಕೆ, ಅಬ್ಜೆಕ್ಷನ್ ಇದೆ ಅದಕ್ಕೆ.
ನಾಳೆ ಭೀಮ್ ಆರ್ಮಿ ಅವರು, ದಲಿತ ಸೇನೆಯವರು 1,000 ಜನ ಸೇರಿಸ್ತಾರೆ, ಅವಾಗ ಒಪ್ಕೋತೀರಾ?
ಇಲ್ಲ ಮೇಡಮ್, ಅದು ಒಂದು ಸಂಘಟನೆ, ಭೀಮ್ ಆರ್ಮಿ ಒಂದು ಸಂಘಟನೆ, ಒಂದು ಸಂಘಟನೆ ಅಷ್ಟೇ.
ಬೆರಳೆಣಿಕೆ ಅಷ್ಟಲ್ಲ, ಇವ್ರು 1,000 ಜನ ಇದ್ದಾರೆ ಅಂತ. ಸುಮ್ಮನೆ ಇರಿ ಸರ್.